ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Modi scheme ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಮಹಿಳೆ ಮತ್ತು ಪುರುಷರಿಗೆ ಇಬ್ಬರಿಗೂ ಕೂಡ ಮೂರು ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ ಅಂತ ಈಗಾಗಲೇ ಸುದ್ದಿ ಹರಿದಾಡ್ತಾ ಇದೆ. ಹೌದಾ? ಹಾಗಾದರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು? ಆ ಮೂರು ಸಾವಿರ ರೂಪಾಯಿ ಎಲ್ಲರಿಗೂ ಬರುತ್ತಾ? ಅದರ ಅರ್ಹತೆಗಳೇನು? ಈ ರೀತಿಯಾದ ಎಲ್ಲ ಸಂಪೂರ್ಣ ವಿವರಣೆಯನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾವು ಮಾಡುವ ಮುಂದಿನ ವಿಡಿಯೋಗಳ ಅಪ್ಡೇಟ್ ನಿಮಗೆ ತಲುಪುತ್ತೆ. Modi scheme ಅನ್ನೋದು ಐದು ವರ್ಷದ ಹಿಂದೆಯೇ ಪ್ರಾರಂಭವಾಗಿದ್ದು, ಮೋದಿ ಸ್ಕೀಮ್ನಲ್ಲಿ ಈ ಶ್ರಮ ಕಾರ್ಡ್ ಈ ಶ್ರಮ ಕಾರ್ಡ್ ಅನ್ನೋದು ಅಸಂಘಟಿತ ವಿಸ್ ಅಸಂಘಟಿತ ಕಾರ್ಮಿಕರಿಗಾಗಿ ಮಾಡಿರ್ತಕ್ಕಂಥ ಯೋಜನೆ ಇದು. ಈ ಯೋಜನೆಯಲ್ಲಿ ಪಿಂಚಣಿ ಯೋಜನೆ ಅನ್ನೋದೊಂದು ಇದೆ. ಆ ಪಿಂಚಣಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಅಸಂಘಟಿತ ಕಾರ್ಮಿಕರು ಅರ್ಧದಷ್ಟು ಮೊತ್ತವನ್ನು ಪ್ರತಿ ತಿಂಗಳು ಸರ್ಕಾರಕ್ಕೆ ಕಟ್ಟಬೇಕು. ಆ ಇನ್ನುಳಿದ ಅರ್ಧ ಮೊತ್ತವನ್ನು ಸರ್ಕಾರ ಕಟ್ಟುತ್ತದೆ. ಎಲ್ಲಿಯವರೆಗೆ ಕಟ್ಟಬೇಕು? ಅಸಂಘಟಿತ ಕಾರ್ಮಿಕ ಅರವತ್ತು ವರ್ಷ ವಯಸ್ಸು ಆಗುವವರೆಗೂ ಕೂಡ ಪ್ರತಿ ತಿಂಗಳು ಅರ್ಧದಷ್ಟು ಮೊತ್ತವನ್ನು ಕಟ್ಟಿದರೆ ಸರ್ಕಾರ ಅರ್ಧದಷ್ಟು ಮೊತ್ತವನ್ನು ಕಟ್ಟುತ್ತದೆ. ಅರವತ್ತು ವರ್ಷಗಳ ನಂತರ ಏನಾಗುತ್ತೆ, ಆ ಕಟ್ಟಿದಂಥ ಮೊತ್ತಕ್ಕೆ ಮತ್ತು ಸರ್ಕಾರ ಕಟ್ಟಿದಂಥ ಮೊತ್ತ ಕೂಡಿ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಅರವತ್ತು ವರ್ಷಗಳ ನಂತರ ಪ್ರತಿ ತಿಂಗಳು ಕಾರ್ಮಿಕರಿಗೆ ಪಿಂಚಣಿ ಯೋಜನೆ ಅಡಿಯಲ್ಲಿ ಕೊಡ್ತದೆ. ಇದು ನಿಜವಾದ ಸ್ಕೀಮ್. ಆದರೆ ಕೆಲವು ಗಾಳಿ ಸುದ್ದಿ ಮೂಲಕವಾಗಿ ತಪ್ಪು ಮಾಹಿತಿಯನ್ನು ಹರಿದಾಡಿಸ್ತಾ ಇದ್ದಾರೆ. ಯಾರು ಏನಿದು, ಪ್ರತಿಯೊಬ್ಬರಿಗೂ ಕೂಡ ಮೂರು ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ, ಅರ್ಜಿ ಹಾಕಿದರೆ ಸಾಕು ಜಮಾ ಆಗುತ್ತೆ. ಆದರೆ ಸಂಪೂರ್ಣವಾದ ವಿವರಣೆ ಇಲ್ಲ ಅದರಲ್ಲಿ. ಕೇವಲ ಅರ್ಜಿ ಹಾಕಬೇಕಂತ ಹೇಳ್ತಾರೆ. ಯಾವ ಅರ್ಜಿ ಹಾಕಬೇಕು, ಯಾವ ಯೋಜನೆಯಲ್ಲಿ ಅದನ್ನು ಕೊಡ್ತಾರೆ, ಈ ರೀತಿ ಏನಾದರೂ ಯೋಜನೆ ಇದ್ದರೆ ಅದರ ಬಗ್ಗೆ ಸರ್ಕಾರದಿಂದ ಆದೇಶವನ್ನು ಯಾವುದೂ ಬಂದಿಲ್ಲ, ಯಾವ ಮಾಧ್ಯಮದಲ್ಲಿಯೂ ಪ್ರಕಟವಾಗಿಲ್ಲ. ಹಾಗಾದರೆ ಏನದು? ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ಸ್ಕೀಮ್ ಇಲ್ಲ. ಅದಂಥ ಸ್ಕೀಮ್ ಇದ್ದರೆ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡುತ್ತೆ, ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಗೊಳಿಸುತ್ತದೆ ಮತ್ತು ಅದರದ್ದೇ ಆದಂಥ ನೀತಿ ನಿಯಮಗಳನ್ನು ಹೊರಡಿಸುತ್ತೆ. ಇದು ಯಾವುದೂ ನೀತಿ ನಿಯಮಗಳಿಲ್ಲ. ಆದರೆ ಐದು ವರ್ಷದ ಹಿಂದೆ ಈ ಶ್ರಮ ಕಾರ್ಡನ್ನು ಜಾರಿಗೊಳಿಸಿದರು. ಆ ಜಾರಿಗೊಳಿಸಿದಲ್ಲಿ ಪಿಂಚಣಿ ಯೋಜನೆ ಅಂತಿದೆ. ಆ ಪಿಂಚಣಿ ಯೋಜನೆಗೆ ಮೂರು ಸಾವಿರ ರೂಪಾಯಿ ಬರುವುದು ನಿಜ. ಆದರೆ ಪ್ರತಿ ತಿಂಗಳು ಅರ್ಧದಷ್ಟು ಮೊತ್ತವನ್ನು ನೀವೇ ಕಟ್ಟಬೇಕು, ಇನ್ನುಳಿದ ಅರ್ಧ ಮೊತ್ತವನ್ನು ಸರ್ಕಾರ ಕಟ್ಟುತ್ತೆ. ಈ ರೀತಿಯಾಗಿ ಈ ಯೋಜನೆ ಇರುವುದು, ನೈಜವಾಗಿ ಯೋಜನೆ ಇರುವುದು. ಮತ್ತು ಇನ್ನೊಂದು ಸುದ್ದಿ, ಜೀರೋ ಅಕೌಂಟನ್ನು ಹೊಂದಿದರೆ ಮಾತ್ರ ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಅದು ಶುದ್ಧ ಸುಳ್ಳು. ಯಾಕಂದರೆ ನಿಮ್ಮ ಅಕೌಂಟ್ ನಿಮ್ಮ ಅಕೌಂಟ್ ಏನು ಪಾಸ್ಬುಕ್ ಇರ್ತದಲ್ಲ, ಆ ಪಾಸ್ಬುಕ್ಕಿಗೆ ಆಧಾರ್ ಸೀಡಿಂಗ್ ಆಗಿದ್ದರೆ ಸಾಕು. ಯಾವುದೇ ಬ್ಯಾಂಕಿನ ಪಾಸ್ಬುಕ್ ಇರಲಿ, ಅದು ಆ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿತ್ತಂದರೆ ನೇರವಾಗಿ ಮೊತ್ತ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ. ಅದಕ್ಕೇನು ಜೀರೋ ಪಾಸ್ಬುಕ್ ಬೇಕು, ಎಸ್ ಬಿನೇ ಬೇಕು, ಕರೆಂಟ್ ಅಕೌಂಟೇ ಬೇಕು ಅಂತ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಇಲ್ಲ. ಇನ್ನು ಅರ್ಜಿ ಹಾಕಿದವ್ರಿಗೆ ಯಾಕೆ ಬಂದಿಲ್ಲ ಅಂದರೆ ಇದೇ ಕಾರಣಕ್ಕೆ. ನೀವು ಅರ್ಜಿ ಸಲ್ಲಿಸಿದ್ದು ಈ ಶ್ರಮ ಕಾರ್ಡಿಗೆ ಹೊರತು ಪಿಂಚಣಿ ಯೋಜನೆಗೆ ಅಲ್ಲ. ಪಿಂಚಣಿ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಪ್ರತಿ ತಿಂಗಳು ಅರ್ಧದಷ್ಟು ಮೊತ್ತವನ್ನು ನೀವು ಏನು ಮಾಡಬೇಕಾಗತ್ತೆ, ಗೌರ್ಮೆಂಟ್ಗೆ ಕಟ್ಟಬೇಕಾಗತ್ತೆ. ಇನ್ನು ಉಳಿದ ಅರ್ಧ ಮೊತ್ತವನ್ನು ಗೌರ್ಮೆಂಟ್ದವರು ಕಟ್ತಾರೆ. ಅದು ಎಲ್ಲಿಯವರೆಗೆ? ನಿಮಗೆ ಅರವತ್ತು ವರ್ಷ ಆಗುವವರೆಗೆ ನೀವು ಕಟ್ಟಬೇಕು. ಅರವತ್ತು ವರ್ಷ ಆದ ನಂತರ ಏನಿರ್ತದಲ್ಲ, ಅರ್ಧದಷ್ಟು ಮೊತ್ತನ ಗೌರ್ಮೆಂಟ್ ಕಟ್ಟಿ ತಿಂಗಳಿಗೆ ಮೂರು ಸಾವಿರ ರೂಪಾಯಿದಂತೆ ಅರವತ್ತು ವರ್ಷದ ನಂತರಗೆ ನಿಮಗೆ ತಿಂಗಳಿಗೆ ಮೂರು ಸಾವಿರದಂತೆ ಪಿಂಚಣಿಯನ್ನು ಕೊಡುವ ಸೌಲಭ್ಯ ಇರುವುದು ನಿಜ. ಇದು ನೈಜವಾದ ಸ್ಕೀಮ್. ಆದರೆ ಈ ಕೆಲವು ಸುದ್ದಿ ಮಾಧ್ಯಮಗಳಾಗಲಿ ಇಲ್ಲಿ ಯಾವುದೇ ಪ್ರಕಟಗೊಳಿಸಿಲ್ಲ, ಸುದ್ದಿ ಮಾಧ್ಯಮದಲ್ಲಿ ಆಗಲಿ ಪತ್ರಿಕೆಯಲ್ಲಿ ಆಗಲಿ ಇಲ್ಲ ಈ ರೀತಿ ಸ್ಕೀಮ್ ಇದೆ ಅಂತ. ಆದರೆ ಕೆಲವು ವಿಡಿಯೋಗಳಲ್ಲಿ ವೈರಲ್ ಆಗಿದ್ದು ಏನಂದರೆ ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ ಅರ್ಜಿ ಸಲ್ಲಿಸಿ, ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ ಅರ್ಜಿ ಸಲ್ಲಿಸಿ ಅಂತ. ದಯವಿಟ್ಟು ಇದು ಫೇಕ್ ನ್ಯೂಸ್, ಯಾರು ನಂಬಬೇಡಿ. ಇನ್ನೂ ನಿಮಗೆ ಇನ್ನೂ ಅನೇಕ ಸುದ್ದಿಗಳನ್ನ ತಂದು ತರ್ತೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.